ಗೈಸ್, ಏನು ಸೀರೆಗಳನ್ನೆಲ್ಲ ಮುಂದೆ ಇಟ್ಕೊಂಡು ಕೂತಿದ್ದೀನಿ ಅಂತ ಹೇಳ್ಬಿಟ್ಟು ನೋಡ್ತಾ ಇದ್ದೀರಾ. ಇದೆಲ್ಲಾನು ನನಗೆ Meesho ಇಂದ ಬಂದಿರೋ ರಿಟರ್ನ್ಸ್. ಸೊ ಈ ಸ್ಯಾರಿ ಅಂಡ್ ಈ ಸ್ಯಾರಿ ನನಗೆ ಫಸ್ಟೇ ರಿಟರ್ನ್ ಬಂದಿತ್ತು. ಬಟ್ ಆದ್ರೆ ನಾನು ಎಲ್ಲೂ ಬೇಡ ಬಿಡು ಅಂತ ಹೇಳ್ಬಿಟ್ಟು ನಾನು ವಿಡಿಯೋ ಏನು ಮೆನ್ಷನ್ ಮಾಡಕ್ ಹೋಗ್ಲಿಲ್ಲ. ಬಟ್ ಆದ್ರೆ ಈ ಸಲ ಇದು ನಾನು ಆಕ್ಚುಲಿ ವಿಡಿಯೋ ಮೆನ್ಷನ್ ವಿಡಿಯೋ ಹಾಕಿದ್ದೆ ನಾನು ಈ ಒಂದು ಸ್ಯಾರಿದು. ಬಟ್ ಈ ಸ್ಯಾರಿದು ನಾನು ಯಾವತ್ತೂ ವಿಡಿಯೋ ಹಾಕ್ಲಿಲ್ಲ. ಇವೆರಡು ಸ್ಟಾರ್ಟಿಂಗ್ ಅಲ್ಲೇ ನನಗೆ ರಿಟರ್ನ್ ಬಂದಿದ್ದು. ಬಟ್ ಏನೋ ಒಂಥರ ಇರ್ಲಿ ಬಿಡು ಅಂತ ಹೇಳ್ಬಿಟ್ಟು ನಾನು ಮಾಡಿರ್ಲಿಲ್ಲ, ಅಷ್ಟೇ ಸೀರಿಯಸ್ ಆಗು ತಗೊಂಡಿರ್ಲಿಲ್ಲ. ಬಟ್ ಆದ್ರೆ ಇವತ್ತು ನನಗೆ ಒಂದು ಆರ್ ಟಿ ಒ ರಿಟರ್ನ್ ಆಗಿರುವಂತಹ ಸ್ಯಾರಿದು ಗೈಸ್, ಅದ್ರದ್ದು ನನಗೆ ರಿಟರ್ನ್ ಬಂದಿದೆ ಈ ಡ್ರೆಸ್ ನೋಡಿದ್ಮೇಲೆ. ಸೊ ಈಗ ಹೇಗಾಗ್ಬಿಟ್ಟಿದೆ ಅಂದ್ರೆ, ತುಂಬಾ ಜನ Business Start ಮಾಡೋ ಇಂಟೆನ್ಷನ್ ಏನಂದ್ರೆ, Meesho ದಲ್ಲಿ ಜಿ ಎಸ್ ಟಿ ಇಲ್ಲ, ನಾವು ಅಲ್ಲ ಅಟ್ಲೀಸ್ಟ್ ಎಲ್ಲರೂ ಸೇಲ್ ಮಾಡ್ಕೋಬಹುದು ಅನ್ನೋ ಒಂದು ರೀಸನ್ಗೆ ತುಂಬಾ ಜನ ನನಗೇನೆ ಕಮೆಂಟ್ ಹಾಕ್ತೀರಾ, ನನ್ನನ್ನೇ ಪರ್ಸನಲ್ ಆಗಿ ನನಗೆ ಮೆಸೇಜ್ ಮಾಡಿ ಕೂಡ ಕೇಳ್ತಾ ಇದ್ದೀರಾ, Meesho ಬಗ್ಗೆ ಸ್ವಲ್ಪ ತಿಳಿಸ್ಕೊಡಿ, ನಾವು ಮಾಡ್ಬೇಕು ಅನ್ಕೊಂಡಿದೀವಿ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರನೇ ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಸೊ Meesho ದಲ್ಲಿ ಮಾಡಿದಾಗ ನಮ್ಗೆ ಎಷ್ಟು ಪ್ರಾಬ್ಲಮ್ಸ್ ಇರುತ್ತೆ ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ತೋರಿಸ್ತೀನಿ. ಅಂಡ್ ಒನ್ ಮೋರ್ ಥಿಂಗ್, ನಾನು ಇವಾಗ ಸದ್ಯಕ್ಕೆ Meesho ದಲ್ಲಿ ಸ್ಯಾರೀಸ್ ಅಪ್ಲೋಡ್ ಮಾಡೋದು ಕೂಡ ಸ್ಟಾಪ್ ಮಾಡಿದ್ದೀನಿ. ರೀಸನ್ ಒಂದೇ, ನಮ್ಗೆ ಎಷ್ಟು ಪ್ರಾಫಿಟ್ ಬರ್ತಾ ಇದೆಯೋ ಅಲ್ಲಿ ಆ ಪ್ರಾಫಿಟ್ ನ ನಮ್ಗೆ ಹೇಗೆ ಹೋಗ್ತಾ ಇದೆ ಅಂತಂದ್ರೆ, ರಿಟರ್ನ್ಸ್ ಅನ್ನೋ ಒಂದು, ಅದೇ ನಮ್ಗೆ ರಿಟರ್ನ್ಸ್ ಬರುತ್ತಲ್ವಾ, ಆ ರಿಟರ್ನ್ಸ್ ಅಲ್ಲಿ ನಮ್ಗೆ ಚಾರ್ಜ್ ಮಾಡ್ತಾರಲ್ವಾ ರಿಟರ್ನ್ ಚಾರ್ಜಸ್, ಅದರಿಂದನೇ ನಮ್ಗೆ ಬರೋ ಅರ್ನಿಂಗ್ಸ್ ಎಲ್ಲ ಹೋಗ್ತಾ ಇದೆ. ಸೊ ಅದಕ್ಕೋಸ್ಕರ ನಾವು ಅಷ್ಟು ಕಷ್ಟಪಟ್ಟು ಫೋಟೋಸ್ ಕ್ಲಿಕ್ ಮಾಡಿ ಅಪ್ಲೋಡ್ ಮಾಡಿ ಒಂದು ಆರ್ಡರ್ಗೋಸ್ಕರ ವೆಯ್ಟ್ ಮಾಡ್ಕೊಂಡು, ಆರ್ಡರ್ ಬಂದ್ರೆ ಖುಷಿ ಪಟ್ಕೊಂಡು ಅದನ್ನ ಕಳಿಸಿ ಮತ್ತೆ ಅದು ರಿಟರ್ನ್ ಬಂದ್ಮೇಲೆ ಆಲ್ಮೋಸ್ಟ್ ನಾವು ಒಂದು ten to fifteen days wait ಮಾಡ್ಬೇಕು. ಇನ್ನೂ ಒಂದೊಂದ್ಸಲ ತಿಂಗಳಾಗುತ್ತೆ ಗೈಸ್. ನಂದು ಒಂದು ತಿಂಗಳು ಮುಂಚೆ ರಿಟರ್ನ್ ಆಗಿರೋ ಸ್ಯಾರಿ ಕೂಡ ನನ್ನ ಕೈಗೆ ಇನ್ನೂ ಬಂದಿಲ್ಲ. ಸೊ ನೀವು ನೋಡ್ತಾ ಇರ್ಬೋದು, ಇಲ್ಲಿ ರಿಟರ್ನ್ಸ್ ಅಂತ ಹೇಳ್ಬಿಟ್ಟು ಒಂದ್ ಎರಡ್ ಸೀರೆಗಳು ಇನ್ನೂ ಇದೆ, ಇವೆರಡು ಬಂದಿಲ್ಲ. ಬಟ್ ಆದ್ರೆ ನನ್ಗೆ ಇವತ್ತು ಈ ಎರಡ್ ಸೀರೆಗಳು ರಿಟರ್ನ್ ಆಗಿತ್ತು ಗೈಸ್. ಒಂದು ರಾಯಲ್ ಬ್ಲೂ ಈ ಒಂದು ಸ್ಯಾರಿ ರಿಟರ್ನ್ ಆಗಿತ್ತು, ಅಂಡ್ ಇದು ಪಿಂಕ್ ಕಲರ್, ಪಿಂಕ್ ಕಲರ್ಗೆ ವೈಟ್ ಬ್ಲೌಸ್ ಇತ್ತು. ಸೊ ಇದು ಕಸ್ಟಮರ್ ರಿಟರ್ನ್ ಆಗಿದ್ದು ಇದೇ ಸ್ಯಾರಿ. ಅದು ಈ ಸ್ಯಾರಿ ನನಗೆ ರಿಟರ್ನ್ ಆಗಿ ಆಲ್ಮೋಸ್ಟ್ ಇಲ್ಲ ಅಂದ್ರೂ ಒಂದು ಫಿಫ್ಟೀನ್ ಡೇಸ್ ಟ್ವೆಂಟಿ ಡೇಸ್ ಆಗಿದೆ. ಇವಾಗ ನನ್ನ ಕೈಗೆ ಸೇರ್ತು. ಸೊ ನೀವು ನೋಡ್ತಾ ಇರ್ಬೋದು ಸ್ಯಾರಿ ಕಂಡೀಷನ್ ಯಾವ ರೀತಿ ಆಗಿರುತ್ತೆ ಅಂತ ಹೇಳ್ಬಿಟ್ಟು. ಸೊ ನೋಡ್ತಾ ಇದ್ದೀರಲ್ವಾ, ಈ ರೀತಿ ಗಜಿ ಬಿಜಿ ಆಗಿರುತ್ತೆ ಸ್ಯಾರಿ ನಮ್ ಕೈಗೆ ಬರೋಷ್ಟ್ರಲ್ಲಿ. ಬಟ್ ಇದನ್ನ ಓಕೆ, ಅಟ್ಲೀಸ್ಟ್ ನಮ್ ಸ್ಯಾರಿ ನಮ್ ಕೈಗೆ ಬಂದಿದೆ ಅಂತ ಹೇಳ್ಬಿಟ್ಟು ನಾವು ಒಂದ್ ಸ್ವಲ್ಪ ತೃಪ್ತಿ ಪಟ್ಕೋಬಹುದು. ಬಟ್ ನಾನು ನಿಮ್ಗೆ royal blue with silver colour border ತೋರಿಸಿದ್ನಲ್ವಾ, ಆ ಸ್ಯಾರಿ ಗೈಸ್ ಇದು ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಇದು plus R T O return, customer return ಅಲ್ಲ, ಆರ್ ಟಿ ಒ ರಿಟರ್ನ್ ಅಂದ್ರೆ ಕೊರಿಯರ್ ಪರ್ಸನ್ ಮಾಡಿರೋ ಕೆಲಸ ಇದು. ನೀವು ನೀವು ನೋಡ್ತಾ ಇದ್ರೆ ಗೊತ್ತಾಗ್ತಾ ಇದೆಯಲ್ವಾ, ಇಂಥ ಗುಜರಿ ಕೆಲ್ಸಗಳು, ಇಂಥ ಕಿತ್ತೋಗಿರೋ ಕೆಲ್ಸಗಳು ಮಾಡ್ತಾರಲ್ವಾ, ನಿಜವಾಗ್ಲೂ ಒಂಥರ ಹೇಗಾಗುತ್ತೆ ಅಂದ್ರೆ ಮೈಯಲ್ಲಿ ಚೇಳು ಬಿಟ್ಟಂಗ ಆಗುತ್ತೆ ಆ ತರ ಅನಿಸ್ತಾ ಇದೆ ನನ್ಗೆ ಇವತ್ತು. ಸೊ ಇದೊಂದು ರೀಸನ್ಗೆ ನಾನು ಇವತ್ತು ವಿಡಿಯೋ ಮಾಡ್ಬೇಕು ಅನ್ಕೊಂಡೆ. ಅಂಡ್ ಇದು ನನಗೆ ಸ್ಟಾರ್ಟಿಂಗ್ ಅಲ್ಲಿ ಬಂದಿದೆ ಸ್ಯಾರಿ. ನೀವು ನೋಡ್ತಾ ಇರ್ಬೋದು, ಫಾಲ್ಸ್ ಕೂಡ ಹಾಕಿರೋ ಸ್ಯಾರಿ ಇದು, ಅಂದ್ರೆ ಯೂಸ್ ಮಾಡಿರೋಂತ ಸ್ಯಾರಿ. ಈ ಸ್ಯಾರಿ ವರ್ತ್ ಕೂಡ ಅಷ್ಟೇ ನೈನ್ ಫಿಫ್ಟಿ ರುಪೀಸ್ ಮೇಲೇನೆ ಇತ್ತು. ಅಂಡ್ ಈಗ ನಾನು ರಾಯಲ್ ಬ್ಲೂ ತೋರಿಸಿದ್ನಲ್ವಾ, ಆ ಸ್ಯಾರಿ ವರ್ತ್ ಕೂಡ ಅಷ್ಟೇ ನೈನ್ ಫಿಫ್ಟಿ ರುಪೀಸ್ ಮೇಲೇನೆ ಇತ್ತು. ಈ ಎರಡು ಸ್ಯಾರೀಸು ನನಗೆ ಏನು ಕೊಟ್ಟಿರೋಂಥದ್ದು. ಇವೆರಡೂ ಒಂದು ಕಸ್ಟಮರ್ ರಿಟರ್ನ್, ಇದು royal blue R T O return ಆಗಿರೋದು. ಅಂಡ್ ಇದು ಕೂಡ ಅಷ್ಟೇ ಆರ್ ಟಿ ಒ ರಿಟರ್ನ್ ಆಗಿರುವಂತಹ sari. R T O return ಆಗಿ ನನಗೆ ಬಂದಿರುವಂತಹ ಸ್ಯಾರಿ ಈ ರೀತಿ ಬಂದಿದೆ. ಅಟ್ಲೀಸ್ಟ್ ಇದು ಯಾರಿಗಾದ್ರೂ ಒಬ್ರು ಕೊಡಬಹುದು, ನಾನು ಹೊಸ ಸೀರೆ ತರ ಇದೆ ಅನ್ನೋ ಒಂದು ರೀಸನ್ಗೆ ಹಾಗೆ ಇಟ್ಟಿದ್ದೀನಿ. ಇದನ್ನ ನಾನು ಆಕ್ಚುಲಿ ಇವ್ರು ಕೊಡ್ಬೇಕು ಅನ್ಕೊಂಡೆ, ಬಟ್ ಆಮೇಲೆ ಸರಿ ಯಾರಾದ್ರೂ ಬಂದ್ರೆ ಕೊಡೋಣ ಬಿಡು ಅನ್ಕೊಂಡು ಸುಮ್ನೆ ಹಾಗೆ ಎತ್ತಿಟ್ವಿ. ಇದನ್ನ ಮಾತ್ರ ನೋಡಿದ್ಮೇಲೆ ಎಷ್ಟು ಕೋಪ ಬರ್ತಾ ಇದೆ ನನ್ಗೆ ಇವತ್ತು ಫಸ್ಟ್ ಟೈಮ್ ಅಂದ್ರೆ ಸೀರಿಯಸ್ಲಿ ಹೇಳ್ತೀನಿ, ಇಂಥ ಒಂದು ಪ್ಲಾಟ್ಫಾರ್ಮ್ ಅಲ್ಲಿ ವರ್ಕ್ ಮಾಡ್ಬೇಕಾ ನಾನು ಅನ್ನೋ ತರ ಅನಿಸ್ತಾ ಇದೆ. ಸೊ ಯಾರೇ ಆಗ್ಲಿ ಒಂದು Business Start ಮಾಡಿದ್ದಾರೆ ಅಂದ್ರೆ ಅದು ಅವ್ರ ಕನಸಾಗಿರುತ್ತೆ. ಸೊ ಯಾರೋ ಸುಮ್ ಸುಮ್ನೆ ಬಂದ್ಬಿಟ್ಟು ಸ್ಟಾರ್ಟ್ ಮಾಡ್ಬಿಡಲ್ಲ ಗೈಸ್. ಕೆಲವೊಬ್ರು ಅಫ್ಕೋರ್ಸ್ ದುಡ್ಡುಗೋಸ್ಕರ ಮಾಡ್ತಾರೆ, ಅದು ಬೇರೆ ವಿಷಯ. ಬಟ್ ಕೆಲವೊಬ್ರು ಅದನ್ನ ಒಂದ್ ನಾನು ಏನೋ ಒಂದು ಮಾಡ್ಬೇಕು, ನಂದು ಅಂತ ಇರ್ಬೇಕು ಅನ್ನೋ ಉದ್ದೇಶದಿಂದ ಮಾಡ್ತಾರೆ. ನೀವ್ ಈ ತರ ಗುಜರಿ ಕೆಲ್ಸಗಳು ಮಾಡಿದ್ರೆ ನಿಜವಾಗ್ಲೂ ಎಷ್ಟು ಇರಿಟೇಟ್ ಆಗುತ್ತೆ ಅಂತಂದ್ರೆ, ಇವತ್ ನನ್ ಬಾಯಲ್ಲಿ ಇಂಥ ಅಲ್ಕ ಮಾತುಗಳು ಬರ್ತಾ ಇದೆ ಗೊತ್ತಾ, ಕೆಟ್ಟ ಕೆಟ್ಟ ವರ್ಡ್ಸ್ ಯೂಸ್ ಮಾಡ್ಬೇಕು ಅನಿಸ್ತಿದೆ. ಬಟ್ ಆದ್ರೆ ಈ ಒಂದು ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ ಅದಲ್ಲ ಅಂತ ಹೇಳ್ಬಿಟ್ಟು ಸುಮ್ನೆ ಇದೀನಿ ಅಷ್ಟೇ. ಸೊ ಇದೊಂದೇ ಅಂತಲ್ಲ, ಬರೀ ನನ್ಗೊಬ್ಳಿಗೆ ಅಂತಲ್ಲ, ತುಂಬಾ ಜನ ಈ ತರ Meesho ದಲ್ಲಿ ಸೇಲ್ ಮಾಡೋ ಫೇಸ್ ಮಾಡಿರ್ತಾರೆ ಇಂಥ ಪ್ರಾಬ್ಲಮ್. ಯಾರಾದ್ರೂ ಫೇಸ್ ಮಾಡಿದ್ರೆ ಕಮೆಂಟ್ ಮಾಡಿ ನೀವ್ ಏನ್ ಪ್ರಾಬ್ಲಮ್ ಫೇಸ್ ಮಾಡಿದ್ರಿ ಅಂತ. ಬಟ್ ಈ ಒಂದು ಕುರ್ತಿ, ಈ ಒಂದು ಟಾಪ್ ಇದೆಯಲ್ವಾ, ಇದನ್ನ ನೋಡಿದ್ಮೇಲೆ ಅಂತೂ ಇದನ್ನ ಶೇರ್ ಮಾಡ್ಬೇಕು ಅನಿಸ್ತು, ಅದಕ್ಕೋಸ್ಕರ ಮಾಡ್ತಾ ಇದೀನಿ. ನೀವೇನಾದ್ರೂ Meesho ದಲ್ಲಿ ನಿಜವಾಗ್ಲೂ ಸೇಲ್ಸ್ ಮಾಡ್ಬೇಕು ಅನ್ಕೊಂಡಿದ್ರೆ ನಿಜವಾಗ್ಲೂ ಹೋಗ್ಬೇಡಿ. ನಾನು ನನ್ನ ಒಂದು ಸಜೆಷನ್ ಇದು. ನಾನೇ ಪರ್ಸನಲ್ ಆಗಿ ಹೇಳ್ತಾ ಇದೀನಿ, ನಾನೇ ಇವಾಗ ಯಾವುದೇ ಸೀರೆಗಳನ್ನ ಅಪ್ಲೋಡ್ ಮಾಡ್ತಾ ಇಲ್ಲ. ಜಸ್ಟ್ ನನಗೆ Meesho ಇಂದ ಒಂದ್ ಸ್ವಲ್ಪ ಅಮೌಂಟ್ ಬರ್ಬೇಕು, ಅದ್ ಬಂದ್ಬಿಡ್ಲಿ ಅಂತ ವೆಯ್ಟ್ ಮಾಡ್ತಾ ಇದೀನಿ ಅಷ್ಟೇ. ಅದು ಬಂದಿದೆ ಅಂದ್ರೆ ನಾನು ಇನ್ ಯಾವುದೇ ಸ್ಯಾರಿಗಳನ್ನ Meesho ದಲ್ಲಿ ಸೇಲ್ ಮಾಡಲ್ಲ. ಪರವಾಗಿಲ್ಲ, ಒಂದ್ ಸ್ವಲ್ಪ ಲೇಟ್ ಆದ್ರೂ ನನಗೆ ನನ್ನ ಒಂದು ಮನೆ ಹತ್ರ ಬಂದೇ ತಗೊಂಡೋಗೋರೆ ತಗೊಂಡೋಗ್ಲಿ, ಆರಾಮಾಗಿ ಸೇಲ್ ಆಗುತ್ತೆ ಅಂತ ನನಗೆ ಗೊತ್ತು. ಸೊ ಅದಕ್ಕೋಸ್ಕರ, ಯಾಕಂದ್ರೆ ನನ್ನ ಮೇಲೆ, ನನ್ನ ಬಟ್ಟೆ ಕ್ವಾಲಿಟಿ ಮೇಲೆ ನನಗೆ ನಂಬಿಕೆ ಇದ್ದಾಗ ನಾನು ಯಾವುದೇ ಒಂದು ಏನೋ ಒಂದು ಈ ತರ ಫ್ರಾಡ್ಗಳನ್ನೆಲ್ಲ ನಂಬ್ಕೊಂಡು ಕುತ್ಕೊಳ್ಳೋಕೆ ನನಗೆ ಇಷ್ಟ ಆಗಲ್ಲ. ಸೊ ಆರಾಮಾಗಿ ಹೋಗ್ಲಿ. ನಾನಂತೂ ಇನ್ಮೇಲೆ Meesho ದಲ್ಲಿ ಮಾಡಕ್ ಹೋಗಲ್ಲ. ನಿಮ್ಗೆ ಇಷ್ಟ ಇದ್ರೆ ನೀವು ಮಾಡಬಹುದು, ನಾನು ಅದ್ರಲ್ಲಿ ಏನು ಹೇಳಲ್ಲ. ಬಟ್ ಆದ್ರೆ ಮಾಡಕ್ಕೂ ಮುಂಚೆ ನೀವು ಇದನ್ನೆಲ್ಲ ಫೇಸ್ ಮಾಡ್ತಾ ಇದ್ದೀರಾ ಅಂದ್ರೆ ಆದಷ್ಟು ಹುಷಾರಾಗಿರಿ ಅಷ್ಟೇ. ನಾನು ಇದೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಹೇಳಕ್ಕೋಸ್ಕರನೇ ಈ ಒಂದು ವಿಡಿಯೋ ಮಾಡ್ದೆ ಗೈಸ್, ಅಷ್ಟೇ.